ನಾ ತಪ್ಪು ಮಾಡಿಲ್ಲ, ನಾ ಕೊಡಲ್ಲ.
ಹೆಸರಿಗಷ್ಟೇ ಇವರು corona warriors. ಕೊರೋನಾದಿಂದ ಸತ್ತರೆ ಪರಿಹಾರ ಕೂಡ ಸಿಗ್ತಾ ಇಲ್ಲ. ಪೌರ ಕಾರ್ಮಿಕರ ಕುಟುಂಬಗಳ ಕಣ್ಣೀರ ಕಥೆಗಳು ನಿಜವಾಗ್ಲೂ ಮನಮಿಡಿಯೋ ಹಾಗಿದೆ. ಒಂದೊಂದು ಕುಟುಂಬದ್ದು ಒಂದೊಂದು ಕತೆ ಬರ್ತಾ ಇದೆ. Breaking news. ಬಹಳ ಮೋಸಾರಿ ನಿಜವಾಗ್ಲೂ. ಅವ್ರ corona warriors ಎಲ್ಲ ಹಂತದಲ್ಲೂ ಪ್ರತಿದಿನ ಕೆಲಸ ಮಾಡ್ತಾರೆ. ಅವ್ರೇನಾದ್ರೂ ಸತ್ರೆ ಯಾವ ಪರಿಹಾರನೂ ಸಿಗ್ತಾ ಇಲ್ಲ. ಯಾಕೆ ಅಂದ್ರೆ ಪ್ರತಿ ಕುಟುಂಬದ ಒಂದೊಂದು ಕಥೆ ಇದೆ. ತಂದೆ ತಾಯಿ ಇಬ್ಬರು ಸಾವನ್ನಪ್ಪಿದ್ದಾರೆ, ಮಕ್ಕಳು ತಬ್ಬಳಿಗಳಾಗಿದ್ದಾರೆ, ಯಾರು ಕೇಳೋರಿಲ್ಲ. ಆಟೋ ಓಡಿಸಿ ಅಕ್ಕನನ್ನ ಸಾಕ್ತಿದ್ದಾನೆ ಒಬ್ಬ ತಮ್ಮ. ಇದು ಗೋರಿಪಾಳ್ಯದ ಮತ್ತೊಂದು ಕುಟುಂಬದ ಕಥೆ. ಪೌರ ಕಾರ್ಮಿಕ ಶ್ರೀನಿವಾಸ್ ಒಂಬತ್ತು ತಿಂಗಳ ಹಿಂದೆ ಸಾವನ್ನಪ್ತಾರೆ. ಪತ್ನಿ ರೇಣುಕಾ ಕಳೆದ ವಾರ ಅನಾರೋಗ್ಯದಿಂದ ಸಾವನ್ನಪ್ತಾರೆ. ಕುಟುಂಬಕ್ಕೆ ಆಧಾರವಾಗಿದ್ದ ಪೌರ ಕಾರ್ಮಿಕ ಪರಿಹಾರ ಸಿಗದೆ ಕುಟುಂಬ ನಿರ್ವಹಣೆ ಕಷ್ಟ ಆಗ್ತಾ ಇದೆ. ಮೃತ ಕುಟುಂಬಕ್ಕೆ ಕೆಲಸ ನೀಡ್ತಾ ಇದೆಯಾ, ನೀಡದೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಕರೋನಾ ವಾರಿಯರ್ಸ್ಗೆ ಮೂವತ್ತು ಲಕ್ಷ ಪರಿಹಾರ ಬಿಬಿಎಂಪಿಯಲ್ಲಿ ಮೂವತ್ತೊಂಬತ್ತು ಮಂದಿಗೆ ಇನ್ನೂ ಸಿಕ್ಕಿಲ್ಲ ಪರಿಹಾರ. ಆರೋಗ್ಯ ಇಲಾಖೆಗೆ ಕಡತ ಹೋದ್ರೂ ಕೂಡ ಪರಿಹಾರವನ್ನು ಬಂದಿಲ್ಲ. ಇದೇ ಪ್ರಾಬ್ಲಮ್ಮು. ಸರ್ಕಾರ ಹಂಗೆ ಕೊಡ್ತೀವಿ ಹಿಂಗೆ ಕೊಡ್ತೀವಿ ಅಂತೆಲ್ಲ ಆದೇಶಗಳು ಹೊರಡಿಸ್ತಾರೆ, ಅದು ಯಾವುದು ತಲುಪಲ್ಲ. ಅದಕ್ಕೋಸ್ಕರ ಸರ್ಕಾರ ಏನು ಹೇಳಿದ್ರು ನಂಬಲ್ಲ ನಾವು. ಅದೇ ಕಥೆ ಆಗಿರೋದು. ಜನರು ಯಾಕೆ ನಂಬಲ್ಲ ಸರ್ಕಾರ ಹೇಳಿದ್ರೆ ಅಂದರೆ ಇದೆ, ಅವ್ರು ಹೇಳಿದ್ದನ್ನು ಪಾಲನೆ ಮಾಡಿಬಿಟ್ರೆ ಯಾರ್ಯಾದ್ರೂ ಮುಂದೆ ಬರ್ತಾರೆ, ಕೆಲಸ ಮಾಡ್ತಾರೆ, ಅಟ್ಲೀಸ್ಟ್ ಹಿಂದೆ ಮುಂದೆ ಆದರೆ ಸಂಸಾರ ಚೆನ್ನಾಗಿ ಹೋಗುತ್ತೆ ಅಂತ ನಂಬಿಕೆ ಇರುತ್ತೆ. ಆದರೆ ಸರ್ಕಾರ ಹೇಳ್ತಾರೆ, ಬಿ ಬಿ ಎಂ ಪಿ ಹೇಳುತ್ತೆ, ನಾವು ಹಂಗೆ ಕೊಡ್ತೀವಿ ಹಿಂಗೆ ಕೊಡ್ತೀವಿ ಅಂತ ಡಾಕ್ಯುಮೆಂಟು, ಆದರೆ ಸಿಗದೆ ಹೋದರೆ ಆ ವ್ಯಕ್ತಿಯ ಕುಟುಂಬಕ್ಕೆ ಯಾರ ಆಸರೆ?
ಹ್ಮ್
ಕೋವಿಡಲ್ಲಿ ತೀರೋಗಿದ್ದಾರೆ ಹೋದ ವರ್ಷ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು.
ಹ್ಮ್ ಹ್ಮ್
ನಮಗಿನ್ನೂ ಏನೂ ಅನುಕೂಲ ಆಗಿಲ್ಲ ಸರ್ ಅದರಿಂದ.
ಹ್ಮ್ ಹಾ
ನಮ್ಮ ತಾಯಿ ಇವಾಗ ರೀಸೆಂಟಾಗಿ ತೀರೋಗಿದ್ರು.
ಹಾ ಅವರು ಯಾವ ಕಾರಣಕ್ಕಮ್ಮ ತೀರ್ಕೊಂಡಿದ್ದು?
ಇನ್ನೂ ನಮಗೆ ಬಿ ಬಿ ಎಂ ಪಿಯಿಂದ ಏನೂ ಇದಾಗಿಲ್ಲ. ಅವರು ಹುಷಾರಿಲ್ಲದೆ ತೀರ್ಕೊಂಡ್ರು ಸರ್.
ಹಾ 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 ಹ್ಮ್
ಏನು ಬರಲ್ಲ ಅಂತ ರೆಸ್ಪಾನ್ಸ್ ಮಾಡಿಲ್ಲ ಸರ್ ಏನು.
ಏನು ಬರಲ್ಲ ಅಂತ ಇಲ್ಲ, ರೆಸ್ಪಾನ್ಸು ಮಾಡ್ತಾ ಇಲ್ಲ ಅವರು. ಇನ್ನೂ ಏನು ಕೊಡ್ತಾನೆ ಇಲ್ಲ ಸರ್. ಕಾಲ್ ಮಾಡ್ತಾ ಇದ್ರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು.
ಅದೇ ಲಾಸ್ಟ್ ಇಯರ್ ತೀರ್ಕೊಂಡಿತ್ತು ಟೂ ತೌಸಂಡ್ ಟ್ವೆಂಟಿಯಲ್ಲಿ ಏಯ್ಟ್ ಮಂತ್.
ಹ್ಮ್ ಹ್ಮ್
ಇವಾಗ ನೈನ್ ತಿಂಗಳು ಒಂಬತ್ತನೇ ತಿಂಗಳು ರನ್ನಿಂಗಲ್ಲಿ ಐತದೆ. ಆದರೆ ಕೇಳಿದರೆ ಆಫೀಸಲ್ಲಿ ಒಂದು ಕಿತ ಬರೋದಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅವ್ರಿಗೆ ಸರ್ವೀಸು ಇನ್ನೂ ಆಗಿಲ್ಲ ಅಷ್ಟು, ಸರ್ವೀಸ್ ಅಮೌಂಟು ಬಂದಿಲ್ಲ ನಮಗೆ.
ಹ್ಮ್
ನಾವು ಆಟೋ ಕೆಲ್ಸಕ್ಕೆ ಹೋಗ್ತೀವಿ ಸರ್, ಆಟೋ ಅವರು ಕೆಲ್ ಒಂದು ತಿಂಗಳು ಆಯ್ತು, ನಮಗೂ ಹೊಸದಾಗಿ ಕೆಲ್ಸಕ್ಕೆ ಸೇರ್ಸ್ಕೊಂತೀನಿ ಅಂತ ಹೇಳಿದ್ರೆ ಅವಾಗ ಎರಡು ತಿಂಗಳಿಂದ ಹೋಗ್ತಾ ಇದೀವಿ ಸರ್, ನಾನು ನನ್ನ ಮಗ ಅಷ್ಟೇ.
ಹಾ ಹಾಂ ಹಾಂ ಹಿಂದೆ ತಗೊಳ್ರಿ, ಲೋಗೋ ತಗೊಳ್ರಿ, ಹಿಂದೆ ತಗೊಳ್ರಿ, ಲೋಗೋ ಹಿಂದೆ ತಗೊಳ್ರಿ, ಏನು ಮಾಡ್ತೀರಿ ನೀವು?
ಗೌರ್ಮೆಂಟಿಂದ ಬರೋದು ಪರಿಹಾರ ಕೊಡ್ತೀನಂತ ಹೇಳಿದ್ರು. ಒಂದು ವರ್ಷ ಆಯಿತು ಸರ್ ಅವ್ರು ತೀರೋಗಿ, ಇನ್ನೂ ಯಾವುದು ಬಂದಿಲ್ಲ ನಮಗೆ ಸರ್.
ಹಿಂದೆ ಬರ್ರಿ. ಹ್ಞೂ
ಇವ್ರು ಮನೆ ಕೆಲ್ಸಕ್ಕೆ ಹೋಗ್ತಾರೆ, ನಮ್ಮ ಕೈಯಲ್ಲಿ ಆಗಲ್ಲ, ನಾವು ಎಲ್ಲಿಗೆ ಹೋಗ್ತಾ ಇಲ್ಲ.
ಹ್ಞೂ
ನಾನು ಆಗದಷ್ಟು ಏನಾನ ತರಕಾರಿ ಗಿರ್ಕಾರಿ ಮಾರ್ಕೊಂಡು ಜೀವನ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ನೀವು
ಹೇಗೆ ನಡ್ಸೋದ್ರಿಂದ ಬರೋದ್ರಲ್ಲೇ ಮಾಡಬೇಕಲ್ಲ ಸರ್ ನಾವು.
ಹಿಂದೆ ತಗೊಳ್ರಿ.
ಪಾಲಿಕೆಯಲ್ಲಿ ನೇರ ವೇತನ ಪೌರ ಕಾರ್ಮಿಕರು ಮತ್ತು ಕಾಯಂ ಪೌರ ಕಾರ್ಮಿಕರು ಸುಮಾರು ಹದಿನೈದು ಸ ಹದಿನೈದು ಮಂದಿ ತೀರ್ಕೊಂಡಿದ್ದಾರೆ.
ಹ್ಞೂ
ಇಲ್ಲಿ ತನಕ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಇದುವರೆಗೂ ಕೊಟ್ಟಿಲ್ಲ.
ಹ್ಞೂ
ಹತ್ತು ಲಕ್ಷ ಇರ್ಬೋದು, ಐವತ್ತು ಲಕ್ಷ ಇರ್ಬೋದು, ಒಂದು ಪೈಸಾನು ಇದುವರೆಗೂ ಸೇರಿಲ್ಲ ಸರ್.
ಹ್ಞೂ
ಈಗ ನೋಡು, ಈಗ ಪಾಸಿಟಿವ್ ಬಂದು ಸುಮಾರು ಜನ ತೀರ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಈಗ ತಿರುಗಿ ನೋಡಲ್ಲ. ಇಪ್ಪತ್ತು ಸಾವಿರ ಪರಿಹಾರ ನಾವು ಗೋಗಾರಿ, ನಾವು ಲೀಡರ್ಗೆಲ್ಲ ಗೋಗಾರಿ ಇಪ್ಪತ್ತು ಸಾವಿರ ಕೊಡಿ ಅಂತ ಕೇಳಿದಾಗ ಅವ್ರು ಮಾತ್ರ ಇಪ್ಪತ್ತು ಸಾವಿರ ಮಾತ್ರ ಕೊಟ್ಟರು.
ಹ್ಞೂ ಹ್ಞೂ
ಇದುವರೆಗೂ ಪರಿಹಾರ ಇಲ್ಲ. ಅವ್ರ ಮನೆಗೆ ಅವ್ರ ಮಕ್ಕಳಿಗೆ ಕೆಲಸನೂ ಇಲ್ಲ.
ಹ್ಞೂ
ಎಲ್ಲ ಕೊಡ್ತೀವಂತ ಹಿಂದಿನ ಆಯುಕ್ತರಾದಂಥ ಮಂಜುನಾಥ ಪ್ರಸಾದ್ ಅವರು ಎಲ್ಲ ಒಪ್ಕೊಂಡಿದ್ರು.
ಹ್ಞೂ
ಎಲ್ಲ ನಮ್ಮ ಪ್ರೊಸೀಡಿಂಗ್ಸು ಆಗಿದೆ. ಮಲ್ಲೇಶ್ವರದಲ್ಲಿ I P P ಕಚೇರಿಯಲ್ಲಿ ದೊಡ್ಡ ಒಂದು ಸಭೆ ಮಾಡಿ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ದೊಡ್ಡ ಸಭೆ ಆಯಿತು.
ಹ್ಞೂ
ಎಲ್ಲ ನಿಮ್ಗೆ ಏನೇನು ಬರ್ಬೇಕು ಎಲ್ಲ ಕೊಡ್ತೀವಿ ಬಂದರು, ಇದುವರೆಗೂ ಕೊಟ್ಟಿಲ್ಲ ಸರ್.
ನೋಡಿ, ಪರಿಹಾರ ಪರಿಹಾರ ಧನ ಹೋದ ವರ್ಷ ಒಂದು ಇನ್ಶೂರೆನ್ಸ್ ವ್ಯವಸ್ಥೆ ಕೆಳಗೆ ನಾವು ತೆಗೆದುಕೊಳ್ತಾ ಇದ್ವಿ.
ಏನಾಯ್ತು ಸರ್ ಅದು?
ಅಲ್ಲಿ ಅದರ ಪ್ರಕಾರ ಎಲ್ಲ ಇಪ್ಪತ್ತಕ್ಕಿಂತ ಇಪ್ಪತ್ತು ಕೇಸ್ಗಳನ್ನು ನಾವು ರಿಫರ್ ಮಾಡಿದ್ವಿ. ಅದರಲ್ಲಿ ಹದಿನಾರು ಕೇಸ್ಗಳನ್ನು ಪರಿಗಣನೆ ಮಾಡಲಾಗಿದೆ ಅಂತ ಹೇಳಿ ನನಗೆ ವರದಿಯಾಗಿದೆ.
ಹ್ಞೂ
ಇನ್ನು ನಾಲ್ಕು ಕೇಸ್ಗಳು ಜಾರಿಯಲ್ಲಿದೆ. ಅದರ ಜೊತೆಗೆ ಈ ವರ್ಷ ಆ ಇನ್ಶೂರೆನ್ಸ್ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ
ಇನ್ಶೂರೆನ್ಸ್ ವ್ಯವಸ್ಥೆ ಇಲ್ಲದೆ ಇರುವಾಗ ನಮ್ಮಲ್ಲಿ ನಮ್ಮ ಸಂಸ್ಥೆಯಿಂದಲೇ ನಾವು ಹತ್ತು ಲಕ್ಷ ಕೊಡುವಂಥದ್ದು ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರ್, ಅದು ಅಂದರೆ ಯಾರಿಗೂ ಕೊಟ್ಟಿಲ್ಲ ಸರ್ ಇನ್ನು ಲಾಸ್ಟ್ ಇಯರ್ದು.
ಹೋದ ವರ್ಷ ಇರ್ತಕ್ಕಂಥದ್ರಲ್ಲಿ ಇನ್ಶೂರೆನ್ಸ್ ಮೂಲಕ ಬಂದಿದೆ.
ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಶರಣು ಹಂಪಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರ್ನಿಂಗ್ ಶರಣು.
ಮಾರ್ನಿಂಗ್ ಹರೀಶ್.
ಸರ್ಕಾರದ ಆದೇಶಗಳೆಲ್ಲವೂ ಕೂಡ ಬರೀ ಅಕ್ಷರ ರೂಪದಲ್ಲಿರುತ್ತೆ, ಕಾರ್ಯಗತ ಆಗಲ್ವಾ ಅಂತ?
ಖಂಡಿತ ಹರೀಶ್, ಯಾಕಂದ್ರೆ ಕರೋನಾ ಮೊದಲ ಅಲೆಯಲ್ಲಿ ಮೃತರಾದಂತಹ ಬಿಬಿಎಂಪಿಯ ಪೌರಕಾರ್ಮಿಕರದ್ದು ಅಥವಾ ಸಿಬ್ಬಂದಿ ಇರ್ಬೋದು, ಅವರಿಗೆ ಮೂವತ್ತು ಲಕ್ಷ ಪರಿಹಾರವನ್ನ ಅನೌನ್ಸ್ ಮಾಡಿತ್ತು. ಯಾಕಂದ್ರೆ ಅದು ಇನ್ಶೂರೆನ್ಸ್ ರೀತಿಯಾದಂತಹ ಕ್ಲೇಮ್ ಆಗಿತ್ತು. ಯಾರ್ಯಾರು ಕರೋನಾದಿಂದ ಮೃತರಾಗ್ತಾರೆ ಅವರಿಗೆ ಮೂವತ್ತು ಲಕ್ಷ ಕೊಡ್ತೇವೆ ಪರಿಹಾರ ಅಂತ ಹೇಳಿ ಬಿಬಿಎಂಪಿ ಘೋಷಣೆ ಮಾಡಿತ್ತು. ಆದ್ರೆ ಇದುವರೆಗೂ ಕೂಡ ಒಂದು ವರ್ಷದ ಮೇಲೆ ಆಗಿದೆ, ಇದುವರೆಗೂ ಕೂಡ ಯಾರೊಬ್ರಿಗೂ ಕೂಡ ಒಂದೇ ಒಂದು ರೂಪಾಯಿನೂ ಕೂಡ ಪರಿಹಾರ ಬಂದಿಲ್ಲ.
ಇಪ್ಪತ್ತು ಜನ ಕಳೆದ ವರ್ಷ ಇಪ್ಪತ್ತು ಜನ ತೀರ್ಕೊಂಡಿದ್ರು. ಅದರಲ್ಲಿ ಹದಿನಾರು ಜನರ ಹೆಸರನ್ನ ಸೆಲೆಕ್ಟ್ ಮಾಡಿ ಆರೋಗ್ಯ ಇಲಾಖೆ ಮೂಲಕ ಇನ್ನು ಬೇಕಾದಂತ ದಾಖಲೆಗಳನ್ನೆಲ್ಲವನ್ನು ಕೂಡ ಪೂರೈಕೆ ಮಾಡಿದ್ರು. ಆದ್ರೆ ಇದುವರೆಗೂ ಕೂಡ ಯಾರೊಬ್ಬರಿಗೂ ಕೂಡ ಪರಿಹಾರ ಬಂದಿಲ್ಲ. ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಮಾಡಿದಾಗ, ಅಂದ್ರೆ ಅವರ ಮನೆಗಳಿಗೆ ಹೋಗಿ ಭೇಟಿ ನೀಡಿದಾಗ ಕಣ್ಣೀರಿನ ಕಥೆಗಳಿದಾವೆ. ಒಬ್ಬೊಬ್ಬರದು ಒಂದೊಂದು ರೀತಿಯಾದಂತ ಕಣ್ಣೀರಿನ ಕತೆ ಇರೋದು. ಯಾಕಂದ್ರೆ ಈ ವರ್ಷ, ಕಳೆದ ವರ್ಷ ಅವ್ರ ತಂದೆ ತೀರ್ಕೋತಾರೆ ಒಬ್ಬ ಪೌರ ಕಾರ್ಮಿಕ, ಅವರ ಮಿಸಸ್ ಕೂಡ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಕೂಡ ಕಳೆದ ಒಂದು ತಿಂಗಳ ಹಿಂದಷ್ಟೇ ತೀರ್ಕೋತಾರೆ. ಅಂದ್ರೆ ತಂದೆ ತಾಯಿ ಇಬ್ರು ಕೂಡ ತೀರ್ಕೊಂಡಿದ್ದಾರೆ. ಇಬ್ಬರೇ ಇಬ್ರು ಮಕ್ಕಳಿರೋದು. ತಮ್ಮ ಓದುವಂತ ಕೆಲಸ ಓದ್ ಓದ್ಬೇಕಾಗಿರುವಂತ ತಮ್ಮ ಈಗ ಆಟೋ ಓಡಿಸ್ತಾ ಜೀವನವನ್ನ ನಡೆಸಬೇಕಾದಂತ ಸಂಕಷ್ಟದ ಪರಿಸ್ಥಿತಿ ಇದೆ. ಒಂದೊಂದು ರೀತಿ ಒಂದೊಂದು ಕುಟುಂಬಗಳ ಪರಿಸ್ಥಿತಿ ಇದೆ. ಕರೋನಾ ಸಂಕಷ್ಟದಲ್ಲಿ ಅಟ್ಲೀಸ್ಟ್ ಇವರಿಗೆ ಮಾನವೀಯತೆ ದೃಷ್ಟಿಯಿಂದ ಅದನ್ನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬಿಬಿಎಂಪಿ ಕೆಲಸ ಕೊಡುವಂತ ಕೆಲಸವನ್ನು ಕೂಡ ಮಾಡದೆ ನಿರ್ಲಕ್ಷ್ಯವನ್ನ ವಹಿಸಿರೋದು. ಈ ಬಗ್ಗೆ ಬಿಬಿಎಂಪಿ ಕಮಿಷನರ್ ಮಾತಾಡಿಸಿದಾಗ ಕಳೆದ ವರ್ಷ ಇರೋರಿಗೆ ಮೂವತ್ತು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ವಿ, ಅದೇ ರೀತಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ಘೋಷಣೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಗಮನಕ್ಕೆ ತಂದಾಗ ಆ ಪರಿಶೀಲನೆ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಈ ವರ್ಷದಿಂದ ಈ ವರ್ಷದಲ್ಲಿ ಯಾರು ಕೊರೋನಾದಿಂದ ಮೃತರಾಗಿರ್ತಾರೆ, ಬಿಬಿಎಂಪಿಯ ಪೌರ ಕಾರ್ಮಿಕರು ಇರ್ಬೋದು ಮತ್ತು ಸಿಬ್ಬಂದಿ ಇರ್ಬೋದು, ಅವರಿಗೆ ಹತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಆದ್ರೆ ತೀರ್ಕೊಂಡವ್ರಿಗೂ ಕೂಡ ಯಾರೊಬ್ರನ್ನು ಕೂಡ ಸಂತೈಸುವಂತ ಕೆಲಸವನ್ನು ಕೂಡ ಆಗದೆ ಇರೋದು ಇದು ವಿಪರ್ಯಾಸದ ಆ ವಿಷಯ. ಇದು ನ್ಯೂಸ್ ಏಟೀನ್ ಒಂದ್ ಮನೆಗೂ ಕೂಡ ಭೇಟಿ ನೀಡಿದಾಗ ಯಾರ್ಯಾರು ಕರೋನಾದಿಂದ ಮೃತರಾಗಿದ್ದಾರೆ ಬಿಬಿಎಂಪಿ ಪೌರ ಕಾರ್ಮಿಕರು ಮತ್ತು ಸಿಬ್ಬಂದಿ, ಅವರನ್ನ ಮನೆ ಭೇಟಿ ನೀಡಿದಾಗ ಪರಿಸ್ಥಿತಿ ಬಹಳ ಬೀಡಾಯಿಸಿರೋದು ಕಂಡು ಬರ್ತಾ ಇದೆ. Harish.
Thank you so much ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ನ್ಯೂಸ್ ಮುಂದುವರಿತು, ಒಂದು ಚಿಕ್ಕ ಬ್ರೇಕ್, ಎಲ್ಲೂ ಹೋಗದೆ ಕಾಯ್ತಾ ಇರಿ.